ಇಂಡಿಯಾ ಒಕ್ಕೂಟ ಅಂತ್ಯ ಕಾಣಲಿದೆಯಾ? ಇದು ಬರೀ ಒನ್ ಟೈಮ್ ಶೋ ಆಗಿತ್ತಾ ಆಗಿದ್ರೆ ಇನ್ನೂ ಹೆಚ್ಚು ಕಾಲ ಅದು ಉಳಿಯೋದಿಲ್ವಾ? ಇಂಡಿಯಾ ಒಕ್ಕೂಟದ ಬೇರೆ ಬೇರೆ ನಾಯಕರು ಏನ್ ಹೇಳಿದ್ದಾರೆ? ರಾಹುಲ್ ನಾಯಕತ್ವವನ್ನ ಕೆಲವೇ ತಿಂಗಳ ಹಿಂದೆ ಒಪ್ಕೊಂಡಿದ್ದಂತಹ ಇಂಡಿಯಾ ಒಕ್ಕೂಟಕ್ಕೆ ಈಗೇನಾಯ್ತು? ಮೈತ್ರಿಕೂಟವನ್ನ ಕಾಂಗ್ರೆಸ್ ಕಾಪಾಡಿಕೊಳ್ಳಬಲ್ಲದ ಅಥವಾ ಕಾಂಗ್ರೆಸ್ ಕೂಡ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ಯಾ? ಕಾಂಗ್ರೆಸ್ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಸಾಕಷ್ಟು ಪ್ರಬಲವಾಗಿದೆಯಾ? ಬಿಜೆಪಿಯನ್ನ ಏಕಾಂಗಿಯಾಗಿ ಎದುರಿಸಬಲ್ಲ ಮಟ್ಟಿಗೆ ಅದನ್ನ ರಾಹುಲ್ ಬಲಿಷ್ಠವಾಗಿಸಬಲ್ಲರ? ದೆಹಲಿಯಲ್ಲಿ ಅದಕ್ಕೆ ಗೆಲುವಿನ ಯಾವುದೇ ಸಾಧ್ಯತೆ ಇಲ್ಲದಿರುವಾಗ ಯಾಕೆ ಮೈತ್ರಿಕೂಟದ ಪಾಲುದಾರ ಎಎಪಿ ವಿರುದ್ಧ ಕಾಂಗ್ರೆಸ್ ಕಣಕ್ಕಿಳಿದಿದೆ? ದಿಲ್ಲಿ ಚುನಾವಣೆ ಎದುರಿಗಿರುವಾಗ ಈ ಹೊತ್ತಿನಲ್ಲಿ ಎದುರುವಂತಹ ಬಹಳ ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ ಇಂಡಿಯಾ ವಿಪಕ್ಷ ಒಕ್ಕೂಟದ ಭವಿಷ್ಯ ಏನು ಅನ್ನೋದು. ಈ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಕಾಂಗ್ರೆಸ್ ಏಕಾಂಗಿ ಆಗತ್ತಾ, ಆದ್ರೆ ರಾಹುಲ್ ನೇತೃತ್ವದಲ್ಲಿ ಅದು ಗೆಲ್ಲುವಂತ ಹಾದಿಯನ್ನು ಕಂಡುಕೊಳ್ಳುತ್ತಾ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ದಿಲ್ಲಿಯನ್ನ ಹತ್ತು ವರ್ಷ ಆಳಿರುವಂತಹ ಕೇಜ್ರಿವಾಲ್ ಮತ್ತೊಮ್ಮೆ ದಿಲ್ಲಿಯನ್ನ ಗೆಲ್ತಾರಾ ಅಥವಾ ಅವರ ರಾಜಕೀಯ ಭವಿಷ್ಯ ಕೂಡ ಮುಗಿದು ಹೋಗ್ಲಿದೆಯಾ ಅನ್ನುವಂಥ ಪ್ರಶ್ನೆಯು ಇದ್ರ ಜೊತೆಗೆ ಇದೆ. ಕಾಂಗ್ರೆಸ್ ಇನ್ ಏಕಾಂಗಿಯಾಗಿ ಹೋಗುತ್ತೆ ಅನ್ನೋದಾದ್ರೆ ರಾಹುಲ್ ಅವರ ನಾಯಕತ್ವದಲ್ಲಿ ಅದು ಬಲಗೊಳ್ಳುವಂತ ಸಾಧ್ಯತೆಗಳು ಇವೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹಾಗೇನೆ ರಾಹುಲ್ ನಾಯಕತ್ವವನ್ನು ಒಪ್ಕೊಂಡು ಶುರುವಾಗಿದ್ದಂಥ ಇಂಡಿಯಾ ಕೂಟಕ್ಕೆ ಇಷ್ಟು ಬೇಗ ಅದ್ರ ಬಗ್ಗೆ ತಕರಾರು ಎತ್ತುವಂಥದ್ದು ಏನಾಯ್ತು ಅನ್ನುವಂಥ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಇಂಡಿಯಾ ಮೈತ್ರಿಕೂಟ ಅಗತ್ಯ ಇತ್ತು ಅಂತ ಹೇಳುವಾಗಲೇ ಅದು ಬಾಳಲಾರದಂತಹ ಸ್ಥಿತಿ ಮುಟ್ಟಿದೆ. ಈಗಾಗಲೇ ಮಮತಾ ಬ್ಯಾನರ್ಜಿ ಅವರು ಮೈತ್ರಿಕೂಟದಿಂದ ಹೊರಗಿದ್ದಾರೆ ಅನ್ನುವಂಥ ಹಂತದಲ್ಲಿ ಈಗ ಶರದ್ ಪವಾರ್ ಕೂಡ ಹೊರ ಹೋಗ್ತಾ ಇರುವಂತಹ ಸೂಚನೆಗಳು ಸಿಕ್ಕಿವೆ. ಇಂಡಿಯಾ ಮೈತ್ರಿಕೂಟಕ್ಕೆ ಮಮತಾ ಬ್ಯಾನರ್ಜಿ ಅವರು ನಾಯಕಿ ಆಗ್ಬೇಕು ಅಂತ ಶುರುವಾದದ್ದು ದಿಲ್ಲಿಯಲ್ಲಿ ಕಾಂಗ್ರೆಸ್ ಜೊತೆಗೆ ಎಎಪಿ ಮೈತ್ರಿ ಮಾಡ್ಕೊಳ್ಳದೆ ಇರುವಂತಹ ನಿರ್ಧಾರದವರೆಗೂ ಹೋಯಿತು. ಕೆಲ ದಿನಗಳ ಹಿಂದೆ ಸಂದರ್ಶನವೊಂದರಲ್ಲಿ ಪಶ್ಚಿಮ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿ ಅವರು ಇಂಡಿಯಾ ಮೈತ್ರಿಕೂಟದ ನಾಯಕತ್ವದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಾನು ಇಂಡಿಯಾ ಒಕ್ಕೂಟ ಕಟ್ಟುವಂತ ಕೆಲಸವನ್ನೇನೋ ಮಾಡಿದ್ದೀನಿ, ಅದನ್ನ ನಿಭಾಯಿಸಬೇಕಾಗಿರೋದು ನಾಯಕತ್ವ ವಹಿಸ್ಕೊಂಡವ್ರ ಜವಾಬ್ದಾರಿ. ಅವ್ರು ಸಮರ್ಥವಾಗಿ ನಡೆಸದೇ ಇದ್ರೆ ನಾನೇನ್ ಮಾಡ್ಲಿ, ಎಲ್ಲರನ್ನ ಜೊತೆ ಕರೆದುಕೊಂಡು ಹೋಗ್ಬೇಕು ಅಂತ ನಾನು ಹೇಳ್ತೀನಿ ಅಂತ ಹೇಳಿದ್ರು. ನೀವು ಜವಾಬ್ದಾರಿಯನ್ನ ತೆಗೆದುಕೊಳ್ತೀರಾ ಅಂತ ಕೇಳಿದಾಗ ಅವಕಾಶ ನೀಡಿದ್ರೆ ಅದಕ್ಕೆ ನಾನು ರೆಡಿ ಅನ್ನುವಂಥ ಮಾತನ್ನ ಕೂಡ ಅವ್ರು ಹೇಳಿದ್ರು. ಅವ್ರ ಮಾತುಗಳು ಚರ್ಚೆಯನ್ನ ಹುಟ್ಟಾಕಿದ್ವು. ಹಲವಾರು ಮಿತ್ರ ಪಕ್ಷಗಳು ತಮ್ಮ ಅಭಿಪ್ರಾಯವನ್ನ ಹೇಳಿದ್ವು. ಸಮಾಜವಾದಿ ಪಕ್ಷ ಮಮತಾ ಅವರ ಹೇಳಿಕೆಯ ಬಗ್ಗೆ ಮೊದಲ ಬಾರಿ ಮೆಚ್ಕೊಂಡಿತ್ತು. ಅಲ್ಲದೆ ಇಂಡಿಯಾ ಒಕ್ಕೂಟ ಲೋಕಸಭೆ ಚುನಾವಣೆಗಾಗಿ ರಚನೆಯಾಗಿತ್ತು, ಈಗದು ಅಸ್ತಿತ್ವದಲ್ಲಿ ಇಲ್ಲ ಅನ್ನುವಂಥ ಮಾತು ಕೂಡ ಬಂದಿತ್ತು. ಇಂಡಿಯಾ ಮೈತ್ರಿಕೂಟ ಈಗ ಅಸ್ತಿತ್ವದಲ್ಲಿ ಇಲ್ಲ ಅನ್ನುವಂಥ ಮಾತನ್ನ ಓಮರ್ ಅಬ್ದುಲ್ಲಾ, ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್, ಅರವಿಂದ್ ಕೇಜ್ರಿವಾಲ್ ರಂಥ ನಾಯಕರು ಹೇಳ್ತಾ ಇರೋ ಬಗ್ಗೆ ಚರ್ಚೆ ಆಗ್ತಾನೆ ಇದೆ. ಶಿವಸೇನೆಯ ಯುಬಿಟಿ ನಾಯಕ ಸಂಜಯ್ ರಾವುತ್ ಅವರು ತಮ್ಮ ಪಕ್ಷ ತನ್ನ ನೆಲೆಯನ್ನು ಬಲಪಡಿಸಿಕೊಳ್ಳೋದಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡೋದಕ್ಕೆ ಬಯಸುತ್ತೆ ಮತ್ತು ವಿಪಕ್ಷ ಇಂಡಿಯಾ ಮೈತ್ರಿಕೂಟ ಅಥವಾ ಮಹಾವಿಕಾಸ್ ಅಘಾಡಿ ಎಂ ವಿ ಎ ವಿಸರ್ಜನೆಗೆ ನಾವೆಂದೂ ಹೇಳಿಲ್ಲ ಅಂತ ಹೇಳಿದ್ದಾರೆ.
ಇಂಡಿಯಾ ಮೈತ್ರಿಕೂಟದ ಭವಿಷ್ಯದ ಬಗ್ಗೆ ಕಾಂಗ್ರೆಸ್ ಸ್ಪಷ್ಟಪಡಿಸಬೇಕು ಅಂತ ಸಂಜಯ್ ರಾವುತ್ ಆಗ್ರಹಿಸಿದ್ದಾರೆ. ನಾವು ಒಟ್ಟಾಗಿ ಲೋಕಸಭೆ ಚುನಾವಣೆಯಲ್ಲಿ ಹೋರಾಡಿದ್ದೆವು ಮತ್ತು ಫಲಿತಾಂಶಗಳು ಕೂಡ ಉತ್ತಮವಾಗಿದ್ವು. ಅದ್ರ ಬಳಿಕ ಇಂಡಿಯಾ ಮೈತ್ರಿಕೂಟವನ್ನ ಜೀವಂತವಾಗಿರಿಸೋದಿಕ್ಕೆ ಒಟ್ಟಿಗೆ ಕುಳಿತು ಚರ್ಚೆ ಮಾಡಿ ಮುಂದಿನ ಮಾರ್ಗವನ್ನು ತೋರಿಸೋದು ನಮ್ಮೆಲ್ಲರ, ಅದರಲ್ಲೂ ವಿಶೇಷವಾಗಿ ದೊಡ್ಡ ಪಕ್ಷವಾಗಿರುವಂತಹ ಕಾಂಗ್ರೆಸ್ನ ಜವಾಬ್ದಾರಿಯಾಗಿತ್ತು. ಆದ್ರೆ ಲೋಕಸಭೆ ಚುನಾವಣೆಯ ಬಳಿಕ ಈವರೆಗೆ ಇಂಥ ಒಂದೇ ಒಂದು ಸಭೆ ನಡೆದಿಲ್ಲ ಅಂತ ಅವ್ರು ಹೇಳಿದ್ದಾರೆ.
मैं मानता हूं ये सिर्फ शिवसेना की या माननीय उद्धव ठाकरे साहब की बात नहीं है, ये मन की बात नहीं है। हमारे जो साथी है सब, जो हम एक दूसरे के साथ डायलॉग करते हैं, ये उनकी मन की भावना है कि इंडिया ब्लॉक जो इंडिया आघाड़ी जो है, इंडिया गठबंधन है, वो और मजबूत होना चाहिए। जैसे उमर अब्दुल्ला साहब ने कहा कि लोकसभा के लिए इंडिया गठबंधन बना, मैं ये नहीं मानता हूं। जरूर लोकसभा चुनाव के लिए बना था, हम चुनाव अच्छी तरह से लड़े और मैं मानता हूं नरेंद्र मोदी जी का बहुमत खिसकाने का काम हमने किया, ये हमारा विजय रहा। उसके बाद इंडिया आघाड़ी की कोई बैठक नहीं हुई, ये दुर्भाग्यपूर्ण है और ये जिम्मेदारी बड़ी पार्टी या बड़े भाई गठबंधन में होने के नाते कांग्रेस की है। कांग्रेस की जिम्मेदारी हमारी नहीं है, ये कांग्रेस की जिम्मेदारी है।
ಇಂಡಿಯಾ ಮೈತ್ರಿಕೂಟದ ಅಧೋಗತಿಗೆ ಕಾಂಗ್ರೆಸ್ ಅನ್ನು ಅವ್ರು ಹೊಣೆಯಾಗಿಸಿದ್ದಾರೆ. ಮೈತ್ರಿಕೂಟದಲ್ಲಿ ಸಮನ್ವಯ, ಚರ್ಚೆ ಮತ್ತು ಮಾತುಕತೆಗಳ ಕೊರತೆ ಇದೆ. ಪ್ರತಿಪಕ್ಷಗಳ ಮೈತ್ರಿಕೂಟದಲ್ಲಿ ಎಲ್ಲಾನು ಸರಿ ಇದೆಯಾ ಅನ್ನೋದ್ರ ಬಗ್ಗೆ ಜನರಲ್ಲಿ ಶಂಕೆಗಳಿವೆ. ಈ ಮೈತ್ರಿಕೂಟ ಒಮ್ಮೆ ಒಡೆದು ಹೋದ್ರೆ ಇನ್ ಯಾವತ್ತಿಗೂ ಕೂಡ ಮತ್ತೆ ರಚನೆ ಆಗೋದಿಲ್ಲ ಅಂತ ಕೂಡ ಅವ್ರು ಹೇಳಿದ್ದಾರೆ. ಇದಕ್ಕೂ ಮೊದಲು ಪ್ರತಿಪಕ್ಷ ಮೈತ್ರಿಕೂಟದಲ್ಲಿ ಸಮನ್ವಯದ ಕೊರತೆ ಇರೋದ್ರ ಬಗ್ಗೆ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಕೂಡ ಹೇಳಿದ್ರು. ಇಂಡಿಯಾ ಒಕ್ಕೂಟದ ನಾಯಕತ್ವ ಅಥವಾ ಅಜೆಂಡಾದ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಅದು ಕೇವಲ ಕಳೆದ ವರ್ಷದ ಲೋಕಸಭೆ ಚುನಾವಣೆಗಾಗಿ ರಚನೆ ಆಗಿದ್ರೆ ಅದನ್ನ ವಿಸರ್ಜನೆ ಮಾಡೋದು ಒಳ್ಳೆಯದು ಅಂತ ಅವ್ರು ಹೇಳಿದ್ದು ಅಚ್ಚರಿ ಕಾರಣ ಆಗಿತ್ತು. ಇಂಡಿಯಾ ಒಕ್ಕೂಟದ ಕಾರ್ಯವೈಖರಿ ಬಗ್ಗೆಯೂ ಕೂಡ ಅವ್ರು ಕಿಡಿಕಾರಿದ್ರು. ಬಿಜೆಪಿಯನ್ನ ಸೋಲಿಸೋದು ಹೇಗೆ ಅಂತ ಎಎಪಿ, ಕಾಂಗ್ರೆಸ್ ಸೇರಿ ಇತರ ಪಕ್ಷಗಳು ಯೋಚನೆ ಮಾಡಬೇಕು. ಆದ್ರೆ ಇಂಡಿಯಾ ಒಕ್ಕೂಟಕ್ಕೆ ಯಾವುದೇ ಟೈಮ್ ಲೈನ್ ಇಲ್ಲ ಅಂತ ಅವ್ರು ಹೇಳಿದ್ರು. ಲೋಕಸಭೆ ಚುನಾವಣೆಗೆ ಮಾತ್ರನೇ ಅದು ಸೀಮಿತವಾಗಿದ್ದಿದ್ರೆ ವಿಸರ್ಜನೆ ಮಾಡೋದು ಒಳ್ಳೆಯದು ಅಂತ ಹೇಳಿದ್ರು. ಆದ್ರೆ ಇಂಡಿಯಾ ಮೈತ್ರಿಕೂಟ ವಿಸರ್ಜಿಸಬೇಕು ಅನ್ನುವಂಥ ಓಮರ್ ಅಬ್ದುಲ್ಲಾ ಅವ್ರ ಮಾತಿಗೆ ತಂದೆ ನ್ಯಾಷನಲ್ ಕಾನ್ಫರೆನ್ಸ್ ಅಧ್ಯಕ್ಷ ಫಾರೂಕ್ ಅಬ್ದುಲ್ಲಾ ತಿರುಗೇಟನ್ನ ನೀಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂಡಿಯಾ ಮೈತ್ರಿಕೂಟದ ಪ್ರಾಮುಖ್ಯತೆಯನ್ನು ಸಮರ್ಥಿಸಿಕೊಂಡಿದ್ದಾರೆ. ಮೈತ್ರಿಗಳು ಕೇವಲ ಚುನಾವಣೆಗೆ ಸೀಮಿತವಾಗಿರೋದಿಲ್ಲ, ಬದಲಾಗಿ ದೇಶವನ್ನ ಬಲಪಡಿಸುವ ಮತ್ತು ದ್ವೇಷ ಹರಡುವವರನ್ನ ಮಟ್ಟ ಹಾಕೋದಿಕ್ಕೆ ಉದ್ದೇಶ ಹೊಂದಲಾಗಿದೆ ಅಂತ ಅವ್ರು ಹೇಳಿರೋದು ಮಹತ್ವವನ್ನು ಪಡೆದಿದೆ. ಇಂಡಿಯಾ ಮೈತ್ರಿಕೂಟವನ್ನ ಕೇವಲ ಲೋಕಸಭೆ ಚುನಾವಣೆಗಾಗಿ ರಚನೆ ಮಾಡಲಾಗಿದೆ ಅಂತ ಭಾವಿಸುವವರು ಆ ತಪ್ಪು ಕಲ್ಪನೆಯಿಂದ ಹೊರ ಬರಬೇಕು ಅಂತ ಅವ್ರು ತಿರುಗೇಟನ್ನ ನೀಡಿದ್ದಾರೆ. ಚುನಾವಣಾ ಉದ್ದೇಶಗಳನ್ನು ಮೀರಿ ಇಂಡಿಯಾ ಒಕ್ಕೂಟ ರಾಷ್ಟ್ರೀಯ ಏಕತೆ ಮೇಲೆ ಕೇಂದ್ರೀಕೃತವಾಗಿದೆ ಅಂತ ಫಾರೂಕ್ ಅಬ್ದುಲ್ಲಾ ಅವರು ಹೇಳಿದ್ದಾರೆ. ಇನ್ನು ಈ ನಡುವೆ ನಾಯಕತ್ವ ವಹಿಸ್ಕೊಳ್ಳೋದಕ್ಕೆ ಸಿದ್ಧ ಅನ್ನುವಂಥ ಮಮತಾ ಅವ್ರ ಮಾತಿಗೆ ಇಂಡಿಯಾ ಒಕ್ಕೂಟದ ನಾಯಕರಿಂದಲೇ ಬೆಂಬಲ ಕೂಡ ವ್ಯಕ್ತವಾಗಿತ್ತು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಮಮತಾ ಬ್ಯಾನರ್ಜಿ ಅವರು ಸಂಪೂರ್ಣವಾಗಿ ಇಂಡಿಯಾ ಮೈತ್ರಿಯ ಅವಿಭಾಜ್ಯ ಅಂಗ ಆಗಿದ್ದಾರೆ. ಅವ್ರು ಹೆಚ್ಚಿನ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋದಕ್ಕೆ ಬಯಸಿದ್ರೆ ತುಂಬಾ ಸಂತೋಷವಾಗುತ್ತೆ ಅಂತ ಶರದ್ ಪವಾರ್ ಪುತ್ರಿ ಸುಪ್ರಿಯಾ ಸುಳೆ ಹೇಳಿದ್ರು.
ಮಹಾರಾಷ್ಟ್ರದಲ್ಲಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ ಮತ್ತೆ ಎನ್ ಸಿ ಪಿ ಶರದ್ ಪವಾರ್ ಬಣ ಎರಡು ಬಿಜೆಪಿಯನ್ನು ಹೊಗಳೋದ್ರಲ್ಲಿ ಬ್ಯುಸಿಯಾಗಿದ್ದನ್ನ ನೋಡಿದೀವಿ. ಇಂಡಿಯಾ ಬ್ಲಾಕ್ ನಾಯಕತ್ವ ವಿಷಯದಲ್ಲಿ ಲಾಲು ಪ್ರಸಾದ್ ಯಾದವ್ ಮಮತಾ ಬ್ಯಾನರ್ಜಿ ಅವರನ್ನ ಬೆಂಬಲಿಸ್ತಾ ಇದ್ದ ಹಾಗೇನೆ ಕಾಂಗ್ರೆಸ್ ಸಂಕಟಗಳು ಹೆಚ್ಚುತ್ತಾ ಇವೆ. ಕಾಂಗ್ರೆಸ್ ಆಕ್ಷೇಪ ಮಾಡಿದ್ರೂ ಪರವಾಗಿಲ್ಲ, ಮಮತಾ ನಾಯಕತ್ವವನ್ನ ವಹಿಸ್ಕೊಳ್ಳಿ ಅಂತ ಲಾಲು ಯಾದವ್ ಹೇಳಿದ್ರು. N C P, S P ಮತ್ತೆ ಸಮಾಜವಾದಿ ಪಕ್ಷ ಕೂಡ ಕಾಂಗ್ರೆಸ್, ವಿಶೇಷವಾಗಿ ರಾಹುಲ್ ಗಾಂಧಿ ಅವರು ಇಂಡಿಯಾ ಒಕ್ಕೂಟದ ನಾಯಕರು ಅನ್ನುವಂಥ ಯೋಚನೆಯನ್ನ ತಳ್ಳಿ ಹಾಕುವಂತೆ ಮಾತನಾಡಿವೆ. ತೃಣಮೂಲ ಕಾಂಗ್ರೆಸ್ ಮುಖ್ಯಸ್ಥೆ ಮತ್ತೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರಿಂದ ಶುರುವಾದಂತಹ ಈ ಇಂಡಿಯಾ ಮೈತ್ರಿಕೂಟದ ನಾಯಕತ್ವದ ಚರ್ಚೆ ವಿಪಕ್ಷ ಮೈತ್ರಿಯನ್ನ ತೀವ್ರವಾಗಿ ವಿಭಜಿಸ್ತಾ ಇದೆ. ಆರ್ ಜೆ ಡಿ ನಾಯಕ ಮತ್ತೆ ದೀರ್ಘಕಾಲದ ಗಾಂಧಿ ಕುಟುಂಬದ ಬೆಂಬಲಿಗ ಲಾಲು ಪ್ರಸಾದ್ ಯಾದವ್ ಈಗಾಗಲೇ ಮಮತಾ ಬ್ಯಾನರ್ಜಿ ಅವರ ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಅವರಿಂದ ಸಾಧ್ಯವಾಗದೇ ಇದ್ರೆ ನಾನು ಇಂಡಿಯಾ ಬ್ಲಾಕ್ ಅನ್ನ ನಡೆಸಬಲ್ಲೆ ಅನ್ನುವಂಥ ಬ್ಯಾನರ್ಜಿ ಅವರ ಟೀಕೆಗಳ ಬಗ್ಗೆ ಕೇಳಿದಾಗ ಲಾಲು ಸುದ್ದಿಗಾರರಲ್ಲಿ ಮಾತಾಡ್ತಾ ಸರಿಯಾಗಿನೇ ಇದೆ, ಅವರಿಗೆ ಜವಾಬ್ದಾರಿಯನ್ನ ನೀಡಬೇಕು, ನಮ್ಮ ಒಪ್ಪಿಗೆ ಇದೆ ಅಂತ ಹೇಳಿದ್ರು. ಕಾಂಗ್ರೆಸ್ ಆಕ್ಷೇಪಿಸಬಹುದೇ ಅನ್ನುವಂಥ ಪ್ರಶ್ನೆ ಬಂದಾಗ ಅದು ಪರವಾಗಿಲ್ಲ, ಮಮತಾ ಅವರಿಗೆ ಜವಾಬ್ದಾರಿಯನ್ನ ನೀಡಿ ಅಂತ ಲಾಲು ಹೇಳಿದ್ರು. N C P S P ಮುಖ್ಯಸ್ಥ ಶರದ್ ಪವಾರ್ ಅವರು ಮಮತಾ ಬ್ಯಾನರ್ಜಿ ಅವರನ್ನ ಸಮರ್ಥ ನಾಯಕಿ ಅಂತ ಕರೆದ ಬಳಿಕ ಈ ಎಲ್ಲಾ ಬೆಳವಣಿಗೆಗಳು ನಡೆದಿವೆ. ಅವರು ಸಮರ್ಥ ನಾಯಕಿ ಮತ್ತು ಅದನ್ನ ಹೇಳುವಂತ ಹಕ್ಕನ್ನ ಹೊಂದಿದ್ದಾರೆ. ಅವರು ಸಂಸತ್ತಿಗೆ ಕಳಿಸಿರುವಂತಹ ಸಂಸದರು ಶ್ರಮಜೀವಿಗಳು ಮತ್ತೆ ಅರಿವುಳ್ಳವರಾಗಿದ್ದಾರೆ ಅಂತ ಪವಾರ್ ಹೇಳಿದ್ದು ವರದಿಯಾಗಿತ್ತು. ಇದೆಲ್ಲದರ ಬಳಿಕ ಈಗ ದಿಲ್ಲಿಯಲ್ಲಿ ಮಮತಾ ಬ್ಯಾನರ್ಜಿ, ಅಖಿಲೇಶ್ ಯಾದವ್ ಮತ್ತೆ ಉದ್ಧವ್ ಠಾಕ್ರೆ ಪಕ್ಷಗಳು ಎಎಪಿಗೆ ಬೆಂಬಲ ಸೂಚಿಸಿ ಕಾಂಗ್ರೆಸ್ ಅನ್ನ ಹೊರಗಿಡುವಂತಹ ರೀತಿಯ ನಿರ್ಧಾರ ತೆಗೆದುಕೊಂಡಿರೋದು ಕೂಡ ಇಲ್ಲಿ ವಿಚಿತ್ರವಾಗಿದೆ. ಹರಿಯಾಣ ಚುನಾವಣೆ ಹೊತ್ತಿನಲ್ಲಿ ಅಖಿಲೇಶ್ ಯಾದವ್ ಕಾಂಗ್ರೆಸ್ ಬೆಂಬಲಕ್ಕೆ ನಿಂತಿದ್ರು. ಉಳಿದ ಎಲ್ಲಾ ಪಕ್ಷಗಳು ಸೇರಿ ಕಾಂಗ್ರೆಸ್ಗೆ ಕೈ ಕೊಡ್ತಾ ಇವೆಯಾ, ಕಾಂಗ್ರೆಸ್ ಒಬ್ಬಂಟಿ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆಗಳು ಕೂಡ ಎದ್ದಿವೆ. ಶೀಶ್ ಮಹಲ್ ಸೇರಿದಂತೆ ವಿವಿಧ ಹಗರಣಗಳನ್ನ ಪ್ರಸ್ತಾಪಿಸಿ ಎಎಪಿ ಮೇಲೆ ಕಾಂಗ್ರೆಸ್ ಮುಗಿಬಿದ್ದಿರೋದು ಕೂಡ ನಡೆದಿದೆ. ಬಿಜೆಪಿಯೊಂದಿಗೆ ಶಾಮೀಲಾಗಿ ದೆಹಲಿ ಕಾಂಗ್ರೆಸ್ ಇದನ್ನೆಲ್ಲಾ ಮಾಡ್ತಾ ಇದೆ ಅಂತ ಈಗಾಗಲೇ ಎಎಪಿ ಆರೋಪ ಮಾಡಿದೆ. ಹೈಕಮಾಂಡ್ಗೆ ಸೂಕ್ತ ಕ್ರಮಕ್ಕಾಗಿ ಒತ್ತಾಯಿಸಿದ್ದು ಕೂಡ ವರದಿಯಾಗಿತ್ತು. ದೆಹಲಿಯಲ್ಲಿ ಕಾಂಗ್ರೆಸ್ ಮತ್ತೆ ಬಿಜೆಪಿ ತೆರೆಮರೆಯಲ್ಲಿ ತಮ್ಮನ್ನ ಸೋಲಿಸೋದಕ್ಕೆ ಒಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಎಎಪಿ ನಾಯಕರು ಗಂಭೀರ ಆರೋಪ ಮಾಡಿದ್ರು. ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಎಎಪಿ ಮತ್ತೆ ಕಾಂಗ್ರೆಸ್ ಒಟ್ಟಾಗಿ ಚುನಾವಣೆಗಳನ್ನ ಎದುರಿಸಿದ್ವು ಮತ್ತೆ ಎರಡು ಇಂಡಿಯಾ ಮೈತ್ರಿಯ ಭಾಗವಾಗಿಯೇ ಇವೆ. ಆದ್ರೆ ಈ ಮೈತ್ರಿ ರಾಷ್ಟ್ರ ಮಟ್ಟದಲ್ಲಿಯೇ ಹೊರತು ವಿಧಾನಸಭೆ ಚುನಾವಣೆಗೆ ಅಲ್ಲ ಅಂತ ಎರಡು ಪಕ್ಷಗಳು ಈಗಾಗಲೇ ಸ್ಪಷ್ಟಪಡಿಸಿದ್ವು. ಆದ್ರೆ ಈ ರೀತಿ ಪ್ರತ್ಯೇಕವಾಗಿ ಚುನಾವಣೆ ಎದುರಿಸ್ತಾ ಇರೋ ಬಗ್ಗೆ ಅಂತಿಮವಾಗಿ ಇಂಡಿಯಾ ಮೈತ್ರಿಕೂಟನೇ ಇಲ್ಲವಾಗಿ ಹೋಗುವಂತ ಹಂತವನ್ನ ಮುಟ್ತಾ ಇದೆ ಅನ್ನುವಂಥ ಕಳವಳ ಕೂಡ ಎದ್ದಿವೆ. ಇಂಡಿಯಾ ಮೈತ್ರಿಕೂಟ ಹುಟ್ಕೊಂಡಿದ್ದೆ ಸೈದ್ಧಾಂತಿಕ ಹೋರಾಟದ ಹಿನ್ನೆಲೆಯಲ್ಲಿ. ಆದ್ರೆ ಈಗಿನ ಬೆಳವಣಿಗೆಗಳು ಮಾತ್ರ ಅಪಾಯಕಾರಿ ಅನಿಸುವ ಹಾಗಿದೆ. ಮಮತಾ ಸೇರಿದಂತೆ ಎಲ್ಲರೂ ರಾಹುಲ್ ನಾಯಕತ್ವವನ್ನು ಒಪ್ಕೊಂಡಿದ್ರು. ಬಿಜೆಪಿಯನ್ನ ಸೋಲ್ಸೋದಿಕ್ಕೆ ಅಂತಾನೆ ವಿಪಕ್ಷ ಒಕ್ಕೂಟ ಉದ್ದೇಶದ ಬಗ್ಗೆ ಹೇಳಿದಂತಹ ತೇಜಸ್ವಿ ಯಾದವ್ ಕೂಡ ಈಗ ಅದನ್ನ ಮರ್ತೇ ಬಿಟ್ಟಿರೋ ಹಾಗೆ ಮಾತಾಡ್ತಾ ಇದ್ದಾರೆ. ಈಗಿನ ಸನ್ನಿವೇಶದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಫಾರೂಕ್ ಅಬ್ದುಲ್ಲಾ ಮಾತ್ರನೇ ಇಂಡಿಯಾ ಒಕ್ಕೂಟದ ಪರವಾಗಿ ಗಟ್ಟಿ ಧ್ವನಿಯಿಂದ ಮಾತಾಡ್ತಾ ಇದ್ದಾರೆ. ಸ್ವತಃ ಅವ್ರ ಪುತ್ರ ಓಮರ್ ಅಬ್ದುಲ್ಲಾ ಕೂಡ ಮೈತ್ರಿಕೂಟದ ಬಗ್ಗೆ ಅಪಸ್ವರ ಎತ್ತಿದ್ದಾರೆ. ಶಿವಸೇನೆ ಉದ್ಧವ್ ಠಾಕ್ರೆ ಬಣ, ಶರದ್ ಪವಾರ್ ಪಕ್ಷ ಎಲ್ಲಾನು ಬೇರೆ ಹಾದಿಯತ್ತ ತಿರುಗಿರುವಂತಹ ಸನ್ನಿವೇಶ ಕಾಣಿಸ್ತಾ ಇದೆ. ಬಿಜೆಪಿಯನ್ನ ಎದುರಿಸೋದಕ್ಕೆ ಎಲ್ಲರೂ ಒಂದಾಗೋದು ಅಗತ್ಯ ಅನ್ನುವಂಥ ನೆಲೆಯಲ್ಲಿ ರಚನೆಯಾಗಿದ್ದಂಥ ಈ ಇಂಡಿಯಾ ಒಕ್ಕೂಟ ಬಹುಬೇಗ ಆ ಉದ್ದೇಶ ಮತ್ತೆ ಉತ್ಸಾಹವನ್ನ ಕಳೆದುಕೊಂಡಿದೆ.
ಒಬ್ಬೊಬ್ರು ಒಂದೊಂದು ಸ್ವರದಲ್ಲಿ ಮಾತಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಕಾಂಗ್ರೆಸ್ ಒಬ್ಬಂಟಿಯಾದ ಹಾಗೆ ತೋರ್ತಾ ಇದೆ. ಇಂಥ ಹೊತ್ತಿನಲ್ಲಿ ಈಗ ಕಾಂಗ್ರೆಸ್ ಕಡೆಯಿಂದ ಇಂಡಿಯಾ ಒಕ್ಕೂಟವನ್ನು ಉಳಿಸ್ಕೊಳ್ಳುವ ಮತ್ತೆ ಬಲಪಡಿಸುವಂತಹ ಪ್ರಸ್ತಾಪ ದೃಢವಾಗಿ ಬರಲಿದೆಯಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಅದಾಗದೆ ಹೋದ್ರೆ ದಿಲ್ಲಿ ಚುನಾವಣೆ ಮುಗಿಯೋದ್ರೊಂದಿಗೆ ಇಂಡಿಯಾ ಒಕ್ಕೂಟ ಕೂಡ ಭಂಗವಾಗಿ ಹೋಗುತ್ತಾ ಅನ್ನೋದು ಈಗ ಕಾಡ್ತಾ ಇರುವಂತಹ ಪ್ರಶ್ನೆ. ಕಾಂಗ್ರೆಸ್ ಮತ್ತೆ ರಾಹುಲ್ ಗಾಂಧಿ ಅದಕ್ಕೂ ಸಿದ್ಧವಾಗಿದ್ದಾರಾ? ಅದನ್ನ ಕಾಲಾನೇ ಹೇಳಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.